ವಿದ್ಯಾ ವಿನಯೇ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿಚೈವ ಸ್ವಪಕ್ಕೆ ಚ ಪಂಡಿತ ಸಮದರ್ಶಿನ. ಪಂಡಿತನಾಗಿರ್ತಕ್ಕಂಥವನು ಯಾವುದೇ ಕೀಳು ಅದು ಇದು ಯಾವುದೇ ರೀತಿಯಲ್ಲಿ ಭೇದ ಭಾವ ಇಲ್ಲದೆ ಸಮಾನವಾಗಿರ್ತಕ್ಕಂಥ ಶಿಕ್ಷಣವನ್ನು, ಸಂಸ್ಕಾರವನ್ನು, ಜ್ಞಾನವನ್ನು ಕೊಡಬೇಕು ಅಂತ ಹೇಳ್ಕೊಡ್ತಿರಲ್ಲ. ಅದಕ್ಕೆ ಗುರುಗಳು ಹೇಳಿದರು, ಅಪ್ಪ BASAVANna ಈ ಎಲ್ಲ ಶ್ಲೋಕಗಳನ್ನು ಹೇಳ್ಕೊಡೋದು ಕಂಠಪಾಠ ಮಾಡಲಿ ಅಂತ. ಈ ಶ್ಲೋಕ ಹೇಳ್ಕೊಡೋದು ಎದಕ್ಕೆ? ಕಂಠಪಾಠ ಮಾಡಲಿ ಅಂತ, ಇವರನ್ನೆಲ್ಲ ಒಳಗೆ ಕರ್ಕೊಂಡು ಬಾ ಅಂತಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳಿದರು, ಅಯ್ಯ ವಿಪ್ರರು ನುಡಿದಂತೆ ನಡೆಯೋರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ, ಯಾಕೀಗೆ ಅಂತ ಅನ್ನಿಸ್ತಿತ್ತು. ಅವರು ಸ್ವತಂತ್ರ ವಿಚಾರವಾದಿಯಾಗಿದ್ದರು ಪ್ರಾರಂಭದಿಂದನೂ ಕೂಡ. ಮಕ್ಕಳು ನಿಜವಾಗ್ಲೂ ಸತ್ಯ ಮಾತಾಡೋರು ಅಂದ್ರು ಮಕ್ಕಳೇನೆ. ದೊಡ್ಡವರು ಒಂದಿಷ್ಟು ಕಲಿತ ಗುಣಗಳಲ್ಲಿ ಮಾತಾಡ್ತಾರೆ, ಆದರೆ ಮಕ್ಕಳು ಸತ್ಯ ಮಾತಾಡ್ತಾವೆ. ಒಂದೊಂದು ಸರಿ ಅಜ್ಜ ಅಜ್ಜಿ ಇವರನ್ನೆಲ್ಲ ಒಳ್ಳೆ ಪ್ರಶ್ನೆ ಕೇಳ್ತಿರ್ತಾವೆ, ಇಷ್ಟು ಸಣ್ಣ ಬಾಯಾಗ ಎಷ್ಟು ದೊಡ್ಡ ಮಾತಾಡ್ತಿ, ಸುಮ್ ಕೂಡು ಅಂತೇಳಿ ಮಕ್ಕಳನ್ನ ಗದರಿಸಿ ಕೂಡಿಸ್ತೀವಿ ನಾವು. ತಲೆಗಳಲ್ಲಿ ನಾಲ್ಕು ರೀತಿ ತಲೆ ಇರ್ತವೆ. ತಲೆಗಳಲ್ಲಿ ನಾಲ್ಕು ರೀತಿಯ ತಲೆಗಳು. ಒಂದು ಅತಂತ್ರ ತಲೆ, ಎರಡು ಪರತಂತ್ರ ತಲೆ, ಮೂರು ಕುತಂತ್ರ ತಲೆ, ನಾಲ್ಕು ಸ್ವತಂತ್ರ ತಲೆ. ಕೆಲವರು ಅತಂತ್ರ ತಲೆಯವರು. ಅವರು ಹೇಗಿರ್ತಾರೆ ಅಂದರೆ ತಮಗೂ ತಿಳಿಯಲ್ಲ, ತಿಳಿದವ್ರು ಹೇಳಿದ್ದು ಕೇಳಂಗಿಲ್ಲ. ಎಂಥ ತಲೆ ಇವ್ರದ್ದು? ಅತಂತ್ರ ತಲೆ. ಇನ್ನು ಕೆಲವ್ರು ಹೆಂಗಿರ್ತಾರೆ ಅಂದರೆ ಪರತಂತ್ರ ತಲೆಯವರು. ಮೊಲಕ್ಕೆರಡು ಕೊಂಬಿದವೆ ಅಂದರೆ ಎಸ್ ಮೇಡಮ್ ಅಂತಾರೆ. ಹಾಲು ಕರ್ರಗಿರುತ್ತೆ, ಎಸ್ ಮೇಡಮ್. ಕಾಗೆ ಬೆಳ್ಳಗಿರುತ್ತೆ, ಹೌದು ಕಾಗೆ ಬೆಳ್ಳಗಿರುತ್ತೆ. ಇದು ಎಂಥ ತಲೆ? ಪರತಂತ್ರ ತಲೆ. ಮೂರನೇ ಇದು ಕುತಂತ್ರ ತಲೆ, ಇದು ಭಾರಿ ಡೇಂಜರ್ ಇದು. ನಾಲ್ಕನೇ ಇದು ಸ್ವತಂತ್ರ ತಲೆ. ಒಂದಿಷ್ಟು ನಾವೆಲ್ಲರೂ ಸ್ವತಂತ್ರ ತಲೆಯವರಾಗಬೇಕು. ಬಸವಣ್ಣನವರು ಚಿಕ್ಕ ವಯಸ್ಸಿನಿಂದನೂ ಕೂಡ ಸ್ವತಂತ್ರ ತಲೆಯವರು, ಎಲ್ಲವನ್ನು ವಿಚಾರ ಮಾಡ್ತಿದ್ರು. ಇದರಲ್ಲಿರೋದು ಹೀಗೆ, ಶಾಸ್ತ್ರ ಪುರಾಣಗಳಲ್ಲಿರೋದು ಹೀಗೆ, ಇವ್ರ್ಯಾಕೆ ಹೀಗೆ ಆಚರಣೆಗಳನ್ನು ಮಾಡ್ತಾರೆ, ಎಲ್ಲರನ್ನು ಪ್ರಶ್ನೆ ಆಗ್ತಾ ಇದ್ರು. ಹೇಳಿದ್ದನ್ನೆಲ್ಲ ಒಪ್ತಿರ್ಲಿಲ್ಲ. ಈ ರೀತಿ ಒಂದಿಷ್ಟು ಗುರು ಹಿರಿಯರ ಜೊತೆ, ತಂದೆ ತಾಯಿಗಳ ಜೊತೆ, ಪೂಜಾರಿಗಳ ಜೊತೆ, ಪುರೋಹಿತರ ಜೊತೆ ಪ್ರತಿದಿನ ಒಂದಿಷ್ಟು ಘರ್ಷಣೆಗಳಾಗ್ತಾ ಇತ್ತು, ವಾದ ವಿವಾದಗಳು ನಡೀತಾ ಇತ್ತು. ಎಷ್ಟು ಉದ್ದಟ ಅಂತ ಜನಗಳಿಗೆ ಅನಿಸ್ತಿತ್ತು. ಸಂಪ್ರದಾಯಗಳನ್ನೆಲ್ಲ ಪ್ರಶ್ನೆ ಆಗ್ತಾ ಇತ್ತು BASAVANna. ಒಂದು ದಿನ ಒಬ್ಬ ಸಮಗಾರ ಚಪ್ಪಲಿ ಹೊಲಿಲಿಕ್ಕೆ ಕೇಳಿದ್ರು, ಚಪ್ಪಲಿ ತಗೊಂಡು ಬಂದಿದ್ದ. ಏ ಹತ್ರ ಹತ್ರ ಬೇಡ, ಅಲ್ಲೇ ಇಡು ಅಂದ್ಲು ಅವ್ರ ತಾಯಿ.
ಅಲ್ಲೇ ಇಡು ಅಂದಾಗ ಈಕೆ ಹೋಗಿ ಒಂದಿಷ್ಟು ಸಗಣಿ ನೀರು ತಗೊಂಡೋಗಿ ಆ ಚಪ್ಪಲಿಗೆ ಹಾಕಿದ್ಲು. ಬಾಲಕ ಬಸವಣ್ಣ ಕೇಳ್ದ, ಏನು ಮಾಡ್ತಾ ಇದೀಯಾ? ಅವರು ಹೊಲಸು ಜನ, ಅವರು ಮುಟ್ಟಿರೋದನ್ನು ನಾವು ಹಾಗೆ ಮುಟ್ಟಬಾರದು, ಅದಕ್ಕೆ ನಾನು ಅವನ್ನ ಶುದ್ಧಿ ಮಾಡ್ತಾ ಇದ್ದೀನಿ. ಅಮ್ಮ, ಸಗಣಿ ನೀರು ಹಾಕಿದ್ರೆ ಶುದ್ಧಿ ಆಗ್ತವ ಚಪ್ಪಲಿ? ಹೌದು, ಶುದ್ಧಿ ಆಗ್ತವೆ. ಅಲ್ಲಿ ಸಗಣಿ ನೀರು ಹಾಕಿ ಚಪ್ಪಲಿಯನ್ನು ಶುದ್ಧಿ ಮಾಡೋಕ್ಕೆ ಬರೋದಿದ್ರೆ ಆ ಹುಡುಗನಿಗೂ, ದಲಿತ ಹುಡುಗನಿಗೂ ಒಂದಷ್ಟು ಸಗಣಿ ನೀರು ಸುರಿದು ಬಿಡಲ್ಲ, ಅವನು ಶುದ್ಧಿ ಆಗ್ತಾನೆ. ಏ ಏನು ಮಾತಾಡ್ತಿ, ನಮ್ಮ ಸಂಪ್ರದಾಯ ಹಿಂಗೆ ನಡ್ಕೊಂಡು ಬಂದದೆ, ಸುಮ್ಮನೆ ಇರು ಅಂದರು. ಮತ್ತೊಂದು ದಿನ ಅವರಪ್ಪ ಒಂದಿಷ್ಟು ಕುತ್ಕೊಂಡು ಪೂಜೆ ಮಾಡಿಸ್ತಿದ್ದ, ತೊಡೆ ಮೇಲೆ ಬಾಲಕ ಬಸವಣ್ಣನನ್ನು ಕೂಡಿಸ್ಕೊಂಡಿದ್ದ. ಇವ ಒಂದಿಷ್ಟು ಮಂತ್ರ ಹೇಳ್ತಿದ್ದ, ಗಂಗೆ ಹೆಚ್ಚೆ ಯಮುನೆ ಕೃಷ್ಣೆ ಮಲಪ್ರಭಾ ಗೋದಾವರಿ. ಬಾಲಕ ಬಸವಣ್ಣ ಹೇಳ್ದ, ಅಪ್ಪ ನೀನು ನೀರು ತಂದಿರೋದು ನಮ್ಮ ಮನೆ ಬಾವಿ ನೀರಲ್ಲೇನು? ಹೌದು. ಮತ್ತು ನೀನು ದೇವ್ರ ಮುಂದೆ ಕೂತ್ಕೊಂಡು ಸುಳ್ಳು ಹೇಳ್ತಾ ಇದೀಯಾ, ಗಂಗೆ ಯಮುನೆ ಕೃಷ್ಣೆ ಮಲಪ್ರಭಾ ಗೋದಾವರಿ ಅಂತ ದೇವರು ಗೊತ್ತಿಲ್ಲ ನಮ್ಮ ಮನೆ ಬಾವಿ ನೀರಂತ? ಏ ಏನು ಮಾತಾಡ್ತಿ, ಸುಮ್ಮ ಕುತ್ಕೊಂಡು ಪೂಜೆ ನೋಡಿ, ಇಲ್ಲಾಂದ್ರೆ ಎದ್ದೋಗು ಅಂದವರಪ್ಪ. ಆಮೇಲೆ ಒಂದಿಷ್ಟು ಸೂರ್ಯನ ಪ್ರತಿದಿನ ಸೂರ್ಯೋದಯೋಪಾಸನೆ ಮಾಡ್ತಿದ್ದ, ಸೂರ್ಯನ ಪೂಜೆ ಮಾಡಲಿಕ್ಕೆ ಬರುವಂಥ ಜಾಗ. ಅವ್ರ ತಾಯಿಗೆ ಬಂದು ನೀರು ಕೇಳ್ದ. ಅದಕ್ಕೆ ಅವ್ರ ತಾಯಿ ಹೇಳಿದ್ಲು, ನಿಮ್ಮಪ್ಪನ ಪೂಜೆ ಆಗೋವರೆಗೂ ನೀರು ಕೊಡೋದಿಲ್ಲ, ಅವನ ಪೂಜೆ ಆದಮೇಲೆ ನೀರು ಕುಡಿಬೇಕು ನೀನು. ಇವ ಏನು ಮಾಡ್ದ, ಬಾಲಕ ಬಸವಣ್ಣ ಕೈಯಲ್ಲೊಂದು ಸಣ್ಣ ಗುದ್ಲಿ ತಗೊಂಡು ಅಲ್ಲೊಂದಲ್ಲೊಂದು ಅವರಪ್ಪ ಸೂರ್ಯನ ಪೂಜೆ ಮಾಡೋ ನಿಂತ ಜಾಗದಲ್ಲಿ ಒಂದು 8-10 ಗುಂಡಿಗಳನ್ನು ತೋಡ್ದ. ಇವ ಒಂದಿಷ್ಟು ಸೂರ್ಯೋದಯ ಉಪಾಸನೆಗೆ ಅಂತ ಹೊರಗಡೆ ಬಂದ, ನೋಡ್ದ ಕಾಲಲ್ಲಿ ಅಲ್ಲೊಂದಲ್ಲೊಂದು ತಗ್ಗಿದ್ವು. ಹೆಂಡ್ತಿ ಕೇಳ್ದ, ಏನಿದು, ನಿಮ್ಮ ಮಗ ಏನೋ ಮಾಡ್ತಿದ್ದ ಅಂದ್ಲಕ್ಕಿ. ಬಸವಣ್ಣನ ಕರೆದ, ಏ ಬಸವರ್ಸ ಬಾ ಇಲ್ಲಿ ಅಂತ. ಏನೋ ಇದೆಲ್ಲ? ಬಾಲಕ ಬಸವಣ್ಣ ಅಂದ, ಅಪ್ಪ ನನಗೆ ಬಹಳ ಬಾಯಾರಿಕೆ ಆಗಿತ್ತು, ಅವ್ವಗೆ ನೀರು ಕೇಳಿದೆ, ಆಕೆ ನಿನ್ನ ಪೂಜೆ ಆಗೋವರೆಗೂ ನೀರು ಕೊಡಲ್ಲ ಅಂದ್ಲು, ಅದಕ್ಕೆ ನಾನು ಬಾವಿ ತೋಡುತ್ತಿದ್ದೆ. ಅದಕ್ಕೆ ಅವರಪ್ಪ ಅಂದ, ಲೋ ಹುಚ್ಚ, ಒಂದೇ ಗುಂಡಿನ ಒಂದೇ ಆಳವಾಗಿ ತೋಡ್ತಾ ಹೋದ್ರೆ ನೀರು ಬರುತ್ತೆ, ಅದನ್ನು ಬಿಟ್ಟು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಹಂಗೆ ತಗ್ಗು ತೋಡಿದ್ರೆ ಎಲ್ಲರೂ ನೀರು ಬರ್ತವೇನೋ ಅಂತ ಕೇಳ್ದ. ಆಗ ಬಾಲಕ ಬಸವಣ್ಣ ಅಂದ, ಹಾಗೆ ಕಣಪ್ಪ, ಇದ್ದ ಒಬ್ಬನೇ ಒಬ್ಬ ಭಗವಂತನನ್ನ ಒಂದೇ ಮನಸ್ಸಿನಿಂದ ಏಕಾಗ್ರತೆಯಿಂದ ಪೂಜೆ ಮಾಡ್ತಾ ಹೋದ್ರು ಅವನ ಕರುಣೆ ಹರಿದು ಬರ್ತದೆ. ಹಿಂಗೆ 108 ದೇವರುಗಳನ್ನು ಹಾಕ್ಕೊಂಡು ನೀನು ಪೂಜೆ ಮಾಡಿದ್ರೆ ನಿನ್ನ ಭಕ್ತಿ ಯಾವ ದೇವ್ರಿಗೆ ಅಂತ ಸಲ್ಲಬೇಕು ಅಂತ ಕೇಳ್ದ. 108 ಮ್ಯೂಸಿಯಂ ಥರ ಹಾಕ್ಕೊಂಡು, ಯಾಕೆಂದರೆ ವೇದ ಉಪನಿಷತ್ತುಗಳು ಕೂಡ ದೇವನೊಬ್ಬ ಅಂತ ಹೇಳ್ತವೆ, ಅದನ್ನು ಸ್ವತಃ ಬಸವಣ್ಣವರು ಹೇಳ್ತಾರೆ. ಇಬ್ಬರು ಮೂವರು ದೇವರೆಂದು ಉಬ್ಬುಬ್ಬಿ ಮಾತನಾಡಬೇಡ, ಕೂಡಲ ಸಂಗಮ ದೇವನಲ್ಲದೆ ಇಲ್ಲವೆಂದಿತ್ತು. ಏನು ಹೇಳ್ತಾರೆ ಮುಂದೆ? ವೇದ. ಇಲ್ಲವೆಂದಿತ್ತು ವೇದ. ವೇದಗಳು ಕೂಡ ದೇವನೊಬ್ಬ ಅಂತ ಹೇಳ್ತವೆ, ಹಿಂಗ್ಯಾಕೆ ಅಂತ ಅವರಪ್ಪನ ಪ್ರಶ್ನೆ ಆಗ್ತಾರೆ. ಮತ್ತೊಂದು ಸರಿ ಬಾಲಕ ಬಸವಣ್ಣನನ್ನ ಒಂದು ಕಡೆ ಯಜ್ಞ ಹೋಮ ನಡೆದಿತ್ತು, ಮಗನ್ನ ಕರ್ಕೊಂಡೋಗಿದ್ರು ಮಾದರಸ.
ತೊಡೆ ಮೇಲೆ ಕೂಡಿಸ್ಕೊಂಡು ಪೂಜಾರಿ ಪೂಜೆ ಮಾಡ್ತಾ ಇದ್ದ. ಪೂಜೆ ಮಾಡುವಾಗ ಬೆಲೆ ಬಾಳತಕ್ಕಂಥ ವಸ್ತುಗಳನ್ನು ಹಾಕಿ ಬೆಂಕಿಯಲ್ಲಿ ಸುಡ್ತಾ ಇದ್ರು. ತುಪ್ಪ ಪೀತಾಂಬರಗಳನ್ನು, ಆಮೇಲೆ ಧಾನ್ಯಗಳನ್ನು, ಇವನ್ನೆಲ್ಲ ಬೆಂಕಿಯಲ್ಲಿ ಹಾಕಿ ಸುಡ್ತಾ ಇದ್ರು. ಬಸವಣ್ಣನಿಗೆ ಒಂದಿಷ್ಟು ನೋವು ಅನ್ನಿಸ್ತದೆ, ಇಷ್ಟೊಂದು ಬೆಲೆ ಬಾಳೋ. ಈಗೆಲ್ಲ ನಮ್ಮ ರಾಜಕಾರಣಿಗಳೆಲ್ಲ ಕೆಲವು ಯಾಗಗಳನ್ನು ಮಾಡ್ತಾ ಇದ್ದಾರೆ, ಚಂಡಿಕಾ ಯಾಗ, ಕೋಟಿಗಟ್ಟಲೆ ಖರ್ಚು ಮಾಡಿ ಅದರಲ್ಲಿ ಬೆಂಕಿಯಲ್ಲಿ ಹಾಕಿ ಸುಡ್ತಕ್ಕಂಥದ್ದು. ನಿಜವಾಗ್ಲೂ ಬಹುಶಃ ಈ ದೇಶದಲ್ಲಿ ನಮಗೆ ಯುವಕರೇ ಇಲ್ಲೇನೋ, ಶಾರೀರಿಕವಾಗಿ ಯುವಕರಿರ್ಬೋದು, ಖಂಡಿಸ್ತಕ್ಕಂಥ ಗುಣ ನಮ್ಮ ಜನಕ್ಕಿವತ್ತು ನಮ್ಮ ಯುವಕರಲ್ಲಿ ಬರ್ತಾನೆ ಇಲ್ಲೇನೋ ಅಂತ ಅನ್ನಿಸ್ತಾ ಇದೆ. ಇವತ್ತು ಅಷ್ಟೊಂದು ಬೆಲೆಬಾಳ ವಸ್ತುಗಳನ್ನು, ಎಷ್ಟೊಂದು ಬಡತನ ದೇಶದಲ್ಲಿ, ಒಂದು ದಿವಸಕ್ಕೆ ಎಷ್ಟೋ ಪೌಷ್ಟಿಕಾಂಶಗಳ ಕೊರತೆಯಿಂದ ಮಕ್ಕಳು ಸಾಯ್ತಾ ಇದ್ದಾವೆ. ಇಷ್ಟೆಲ್ಲ ಬಡತನ ಇದ್ದಾಗ ಇಷ್ಟು ಬೆಲೆಬಾಳ ವಸ್ತುಗಳನ್ನು ಬೆಂಕಿಯಲ್ಲಿ ಹಾಕಿ ಸುಡ್ತಾರಲ್ಲ, ನೋವನ್ನಿಸ್ತದೆ ಬಸವಣ್ಣನಿಗೆ. ಅವರಪ್ಪನಿಗೆ ಕೇಳ್ದ, ಅಪ್ಪ ಇಷ್ಟೊಂದು ತುಪ್ಪ ಗಿಪ್ಪ ಎಲ್ಲ ಬೆಂಕಿಯಲ್ಲಿ ಹಾಕಿ ಸುಡ್ತಾ ಇದ್ದಾರಲ್ಲ, ಯಾರಿಗಾದ್ರೂ ಕೊಟ್ಟರೆ ಹೊಟ್ಟೆ ತುಂಬಿಸ್ಕೊಳ್ಳಲ್ವಾ? ಎಷ್ಟೋ ಜನ ಮೈ ತುಂಬ ಬಟ್ಟೆ ಇಲ್ಲ, ಯಾರಿಗಾದ್ರೂ ಕೊಟ್ಟರೆ ಮೈ ತುಂಬ ಒಂದಿಷ್ಟು ಬಟ್ಟೆ ಉಟ್ಕೊಳ್ಳಲ್ವಾ? ಯಾಕಿದು ನಿಂಗೆ ಬೆಂಕಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ ಅಂತ ಕೇಳ್ದ. ಅವರಪ್ಪನ ಕೇಳಿದ್ದು ಪೂಜಾರಿ ಅಂದ, ಏ BASAVANNA ಏನು ಮಾತಾಡ್ತಾ ಇದ್ದೀನಿ ನೀನು? ಅಗ್ನಿ ಅಂದರೆ ಏನು ಅನ್ಕೊಂಡಿ, ಬೆಂಕಿ ಅಂದರೆ ಏನನ್ಕೊಂಡಿ? ಸಾಕ್ಷಾತ್ ಭಗವಂತ. ಅಗ್ನಿ ಅಂದರೆ ಸಾಕ್ಷಾತ್ ಭಗವಂತ. ನಾವು ಭಗವಂತನನ್ನ ತೃಪ್ತಿಪಡಿಸೋದು ಅಗ್ನಿ ಮುಖಾಂತರನೇ. ಭಗವಂತನನ್ನ ತೃಪ್ತಿಪಡಿಸೋದು ಅಗ್ನಿ ಮುಖಾಂತರನೇ. ಬೇರೆ ಯಾವುದೇ ನೀವು ಮುಂದೆ ಎಡೆ ಇಟ್ಟರೆ ತಿನ್ನೋದಿಲ್ಲ, ಹೌದಾ? ಅಗ್ನಿಯಲ್ಲಿ ಹಾಕಿದ್ರೆ ಅಂದ ಇವ ಸಾಕ್ಷಾತ್ ಭಗವಂತ. ನಾವು ಭಗವಂತನನ್ನ ತೃಪ್ತಿಪಡಿಸ್ಲಿಕ್ಕೆ ಸಾಧ್ಯ ಇರೋದು ಅಗ್ನಿ ಮುಖಾಂತರನೇ. ಸುಮ್ಮನೆ ಕುತ್ಕೊಂಡು ಪೂಜೆ ನೋಡು, ಇಲ್ಲ ಅಂದ್ರೆ ಎದ್ದೋಗು ಅಂದವ. ಅಷ್ಟರೊಳಗೆ ಆ ಪೂಜೆ ಮಾಡ್ತಿದ್ದ ಪೂಜಾರಿ ಮನೆ ಒಬ್ಬ ಆಳಮಗ ಓಡಿ ಬಂದು ಹೇಳ್ದ, ಶಾಸ್ತ್ರಿಗಳೇ ಶಾಸ್ತ್ರಿಗಳೇ, ನಿಮ್ಮ ಮನೆಗೆ ಬೆಂಕಿ ಬಿದ್ದದೆ ಅಂದ. ನಿಮ್ಮ ಮನೆಗೆ ಬೆಂಕಿ ಬಿದ್ದದೆ, ಬೆಂಕಿ ಹತ್ಕೊಂಡು ಉರಿತಾ ಇದೆ. ಇಲ್ಲಿವರೆಗೆ ದೇವರು ಅಂಥೇಳಿ ತುಪ್ಪ ಪಿತಾಂಬರಗಳನ್ನಾಕಿ ಮಂತ್ರಗಳನ್ನು ಹೇಳುತ್ತಾ ಪೂಜೆ ಮಾಡ್ತಿದ್ದ ಈ ಪೂಜಾರಿ ಈಗ ಎದ್ದು ನಿಂತು ತೂ ದರಿದ್ರಗೆಟ್ಟ ಬೆಂಕಿ, ಹಾಳುಗೆಟ್ಟ ಬೆಂಕಿ, ನಮ್ಮನೆ ಬೆಂಕಿ ಹತ್ತು ಬಿಡುತ್ತು ಅಂತ ಬೈಯಕ್ಕೆ ಶುರು ಮಾಡ್ದ. ಬಾಲಕ BASAVANNA ಎದ್ದು ನಿಂತು ಹೇಳಿದ್ರು, ಶಾಸ್ತ್ರಿಗಳೇ, ಆ ಅಗ್ನಿದೇವನಿಗೆ ಬರೀ ತುಪ್ಪ ಪಿತಾಂಬರ ಸಾಕಾಗಿಲ್ಲ, ನಿಮ್ಮ ಮನೇನೂ ಬೇಕು ಅಂತ ತಗೊಂಡನ್ ಜೋರಾಗಿ ಮಂತ್ರ ಹೇಳ್ರಲ್ಲ. ಬಸವಣ್ಣವ್ರು ಅದನ್ನೇ ಬರೀತಾರೆ ಅವರು ವಚನದಲ್ಲಿ. ಕಿಚ್ಚು ದೈವವೆಂದು ಹವಿಯ ನಿಕ್ಕುವ, ಹಾರವನ ಮನೆಯಲ್ಲಿ ಕಿಚ್ಚೆದ್ದು ಸುಡುವಾಗ ಬಚ್ಚಲ ನೀರು ಬೀದಿಯ ಧೂಳು ಒಯ್ದು ಬೊಬ್ಬಿಟ್ಟೆಲ್ಲರ ಕರೆಯುತ್ತಿದ್ದರಯ್ಯ, ಕೂಡಲ ಸಂಗಮ ದೇವ ವಂದನೆಯ ಮರೆದು ನಿಂದಿಸುತ್ತಿದ್ದರಯ್ಯ. ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ದೇವರು ಅಂತೇಳಿ ಎಲ್ಲ ಹವಿಸ್ಸನ್ನ ಹಾಕಿ ತುಪ್ಪ ಪಿತಾಂಬರಗಳನ್ನ ಹಾಕಿ ಪೂಜೆ ಮಾಡ್ತೀರಾ, ಸರಿ ಆಯಿತು. ಅದೇ ಬೆಂಕಿ ನಿಮ್ಮ ಮನೆಗೋ ಹುಲ್ಲಿನ ಬಣವೆಗೋ ಹತ್ತಿದ್ರೆ ಯಾವ ಗಟಾರದ ನೀರು ಅಂತ ನೋಡೋದಿಲ್ಲ, ಯಾರ ಕಾಲಕ್ಕೆ ತುಳಿದಿರೋ ಧೂಳು ಅಂತ ನೋಡೋದಿಲ್ಲ, ಆ ಬೆಂಕಿ ಆರಿಸ್ಲಿಕ್ಕೆಲ್ಲ ತಗೊಂಡೋಗಿ ಸುರಿತಿರೋದಿಲ್ಲ. ಮತ್ತು ದೇವರು ಯಾವುದು ನಿಮ್ಮ ದೃಷ್ಟಿಯಲ್ಲಿ? ನಿನ್ನ ಜೊತೆಯಲ್ಲಿರ್ತಕ್ಕಂಥ ಯೇಸುಕ್ರಿಸ್ತ ಒಂದು ಮಾತನ್ನು ಹೇಳ್ತಾನೆ, ನಿನ್ನ ಜೊತೆಯಲ್ಲಿರ್ತಕ್ಕಂಥ ಸ್ನೇಹಿತ, ಕಷ್ಟ ನೋವು ದುಃಖದಲ್ಲಿ ಬಳಲುವಂಥ ಸ್ನೇಹಿತನನ್ನ ಪ್ರೀತಿಸದ ನೀನು ಕಾಣಲಾರದ ದೇವನನ್ನೇನು ಪ್ರೀತಿಸುವಿ? ನೀವೇನು ಕೊಟ್ಟರು ದೇವರು ತಗೊಳ್ಳೋದಿಲ್ಲ, ನೀವೇನು ಮುಂದಿಟ್ಟರು ಎಂದಾರ ತಿಂದಿರೋದು ನೋಡಿರೇನು? ಉಂಬ ಜಂಗಮ ಬಂದರೆ ನಡೆ ನಡೆ ಎಂಬರು. ಯಾರಾದರೂ ಹಸ್ತವನು ಬಂದು ತಾಯಿ ಸ್ವಲ್ಪ ಏನಾರು ಇದ್ರೆ ನೀಡಂದ್ರೆ ಹೋಗಿ ದುಡ್ಕೊಂಡು ತಿನ್ನೋದು ಬಿಟ್ಟು ಭಿಕ್ಷೆ ಬೇಡಕ್ಕೆ ಬಂದು ಹೋಗು ಅಂತ ಬೈದು ಕಳಿಸ್ತೀವಿ. ಉಣ್ಣದ ಲಿಂಗಕ್ಕೆ ಬೋನವೈಡಿ ಎಂಬರು. ನಿಮಗೆಲ್ಲ ಗೊತ್ತು, ಅದಕ್ಕೆ ನೈವೇದ್ಯ ಹಿಡಿದು ನಾವೇ ತಿನ್ನೋದು ಅಂತ. ಅಕಸ್ಮಾತ್ ಅವನು ಏನಾದರೂ ತಿನ್ನಂಗಿದ್ದಿದ್ರೆ ನಾವೇನು ಹಿಡಿತಿದ್ವೋ ಇಲ್ಲೋ ಗೊತ್ತಿಲ್ಲ. ನೀವೇನು ಕೊಟ್ಟರು ಭಗವಂತ ಸ್ವೀಕಾರ ಮಾಡೋದಿಲ್ಲ. ಆಮೇಲೆ ನಿಮ್ಮದು ಅನ್ನೋದು ಈ ಜಗತ್ತಿನಲ್ಲಿ ಏನೂ ಇಲ್ಲ ಅವನಿಗೆ ಕೊಡಲಿಕ್ಕೆ. ನಿಮ್ಮದು ಅನ್ನೋದು ಏನೂ ಇಲ್ಲ. ನೀವೇನು ಸಂಪಾದನೆ ಮಾಡಿರಬಹುದು, ಎಷ್ಟೋ ಕೋಟಿ ಸಂಪಾದನೆ ಮಾಡಿರಬಹುದು, ಅದು ನೀವು ಸಂಪಾದನೆ ಮಾಡಿರೋದು ನೀವು ಬರೋದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಇತ್ತು. ಇಲ್ಲಿ ಇದ್ದಿದ್ರಲ್ಲಿ ನೀವು ಸಂಪಾದನೆ ಮಾಡ್ಕೊಂಡಿರಿ, ಇಲ್ಲಿತ್ತು. ನೀವು ಹೋಗುವಾಗ ಅದು ನಿಮ್ಮ ಜೊತೆ ಬರೋದಿಲ್ಲ, ಇಲ್ಲೇ ಇರ್ತದೆ. ಅದಕ್ಕೆ ಪ್ರಭುದೇವರು ಹೇಳಿದ್ದು, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳೆ. ನಿಮ್ಮ ಹೆಸರಿಗೇನೋ ಉತ್ತಾರ ಇರ್ಬೋದು ಒಂಚೂರು, ಅದು ಮೊದಲು ಇತ್ತು, ಈಗೂ ಇರ್ತದೆ, ನಿಮ್ಮ ನಂತರನೂ ಅದು ಇರ್ತದೆ. ಅದು ಯಾವುದು ನಮ್ಮ ಜೊತೆ ಬರೋದಿಲ್ಲ. ಆಮೇಲೆ ನೀವೇನು ನೈವೇದ್ಯ ಇಟ್ಟರು ತಗೊಳ್ಳೋದಿಲ್ಲ. ನೀವೇನು ಭಗವಂತನಿಗೆ ನೈವೇದ್ಯ ಅಂತ ಹಿಡಿತೀರಲ್ಲ, ಎಲ್ಲ ಅವಂದೇ ಅಂದಾಗ ಅವಂದೇ ತಗೊಂಡು ಅವನಿಗೇನು ಕೊಡ್ತೀರಿ ನೀವು? ಅವನಿಗೆ ಕೊಡಬೇಕಾಗಿದ್ದೇನು? ನಮ್ಮಲ್ಲಿರ್ತಕ್ಕಂಥ ಭಕ್ತಿ, ಶ್ರದ್ಧೆ, ನಿಷ್ಠೆ, ಏಕಾಗ್ರತೆ, ನಂಬಿಕೆ, ಶರಣಾಗತಿ, ಇವುಗಳನ್ನು, ಸದ್ಗುಣಗಳನ್ನು ಭಗವಂತನಿಗೆ ಕೊಡಬೇಕಾಗಿರೋದು. ಹೊರಗಡೆ ವಸ್ತುಗಳಲ್ಲ, ಅವ್ಯಾವು ನಿಮ್ಮವಲ್ಲ, ಅವ್ಯಾವು ನಿಮ್ಮವಲ್ಲ. ಅವನಿಗೆ ಬಿಡಬೇಕಾಗಿರೋದೇನು? ಏನೇನೋ ಬಿಡ್ತೀವಿ ನಾವು.
ಕೂದಲ ಬಿಡ್ತೀವಿ, ಅದೆಲ್ಲ ಭಗವಂತನಿಗೆ ಬಿಡಬೇಕಾಗಿರೋದು. ಅದಕ್ಕೆ ಬಸವಣ್ಣವ್ರು ಹೇಳೋದು, ಹಾಲು ನೇಮ ಹಾಲ ಕೆನೆಯ ನೇಮ, ಕೆನೆ ತಪ್ಪಿದ ಬಳಿಕ ಕಿಚ್ಚಡಿಯ ನೇಮ, ಅಂಬಲಿಯ ನೇಮದವರನ್ನಾರನ್ನು ಕಾಣೆ. ಕೆಲವರು ಉಪವಾಸ ಇರ್ತಾರೆ, ಅನ್ನ ಉಣ್ಣಲ್ಲಂತೆ, ರೊಟ್ಟಿ ತಿನ್ನಲ್ಲಂತೆ, ಬೇಕಾದ್ರೆ ಒಂದು ಸೇರು ಉಪ್ಪಿಟ್ಟು ತಿನ್ಬೋದಂತೆ. ಇವರು ನೇಮಗಳಿಗೂ ಏನೇನೋ ದೇವ್ರ ಸಲುವಾಗಿ ಬಿಟ್ಟವರು ಇದ್ದಾರೆ. ಸೊಪ್ಪು ಬಿಟ್ಟವರುಂಟು, ತುಪ್ಪ ಬಿಟ್ಟವರುಂಟು, ತಪ್ಪು ಬಿಟ್ಟವರನ್ನು ಒಬ್ಬರನ್ನು ಕಾಣೆ. ತಪ್ಪುಗಳನ್ನು ಬಿಡಬೇಕು. ಇಂಥ ನಿಜವಾದ ದೇವರನ್ನು ಅರ್ಥ ಮಾಡ್ಕೊಳ್ಳದೆ, ನಿಜವಾದ ದೇವರಿಗೆ ಏನು ಬೇಕು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳದೆ, ನಿಜವಾದ ದೇವರನ್ನು ಹೆಂಗೆ ಸತ್ಯವನ್ನು ಅರ್ಥಕೋಬೇಕು ಅಂತಕ್ಕಂಥ ಪರಿಜ್ಞಾನ ಇಲ್ಲದೆ ಇಂಥ ಮೂಢನಂಬಿಕೆಗಳನ್ನು ಮಾಡೋದನ್ನು ನೋಡಿ ಮನಸ್ಸಿಗೆ ಬಸವಣ್ಣನವರಿಗೆ ಒಂದು ರೀತಿ ಕಸಿವಿಸಿ ಅನ್ನಿಸ್ತಾ ಇತ್ತು. ಬಸವಣ್ಣನಿಗೆ ಕಸಿವಿಸಿ ಅನ್ನಿಸ್ತಾ ಇತ್ತು. ಅದಕ್ಕೆ ಯಾಕೆ ಹೀಗೆ ಅಂತ ಅನ್ನಿಸ್ತಾ ಇತ್ತು. ನಿಜವಾದ ಬೆಂಕಿ ಇವ್ರ ಮನೆಗತ್ತಿದ್ರೆ, ಹುಲ್ಲಿನ ಬಣವೆಗತ್ತಿದ್ರೆ ಎಲ್ಲ ತಗೊಂಡೋಗಿ ಸುರಿತಾರೆ, ಅಲ್ಲಿ ಬೈತಾರೆ. ಇಲ್ಲಿ ನೋಡಿದ್ರೆ ಮಂತ್ರ ಹೇಳ್ತಾರೆ, ತುಪ್ಪ ಪಿತಾಂಬರಗಳಾಗ್ತಾರೆ. ಯಾಕೀಗೆ? ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಹಾರವನ ಮನೆಯಲ್ಲಿ ಕಿಚ್ಚೆದ್ದು ಸುಡುವಾಗ ಬಚ್ಚಲ ನೀರು, ಬೀದಿಯ ಧೂಳು ಒಯ್ದು ಬೊಬ್ಬಿಟ್ಟು ಕರೆಯುತ್ತಿದ್ದರಯ್ಯ ಕೂಡಲ ಸಂಗಮ ದೇವ ವಂದನೆಯ ಮರೆದು ನಿಂದಿಸುತ್ತಿದ್ದರಯ್ಯ. ಸ್ಮರಿಸೋದನ್ನ ಬಿಟ್ಟು ಬೈಲಿಕ್ಕೆ ಶುರು ಮಾಡ್ತಾರೆ. ಹಾಗಾದರೆ ಇವರ ದೃಷ್ಟಿಯಲ್ಲಿ ದೇವರು ಯಾವುದು? ನೀರನ್ನು ಕಂಡಲ್ಲಿ ಮುಳುಗುವರಯ್ಯ, ಮರವನ್ನು ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ. ತನಗೆ ಅಸ್ತಿತ್ವ ಇಲ್ಲ, ತನಗೆ ಅಸ್ತಿತ್ವ ಇಲ್ಲ. ನಮ್ಮ ಕಾರಂತರು ಒಂದು ಕತೆ ಬರೆದಿದ್ದಾರೆ. ಒಂದು ಗದ್ಗೆಗೆ ನಡ್ಕೋತಾರೆ ಆ ಕಡೆ ಮಂಗಳೂರು ಕಡೆ ಜನ. ಅದು ಒಂದು ನರಸಮ್ಮ ಗದ್ಗೆ ಅಂತ ಒಂದೈತೆ. ಆಕೆ ಈ ಗಂಡ ಸತ್ತಾಗ ಆಗಿನ ಕಾಲದಲ್ಲಿ ಸತಿ ಹೋಗೋದು ಅಂತಿತ್ತು ನೋಡ್ರಿ, ಸತಿ ಸಹಗಮನ ಪದ್ಧತಿ. ಆ ರೀತಿಯಲ್ಲಿ ಸತ್ತವಳು. ಆಕೆಗೆ ಸಾಯಲಿಕ್ಕೆ ಇಷ್ಟ ಇಲ್ಲದೆ ಸತ್ತವಳು, ಮಕ್ಕಳು ಮರಿ ಇಲ್ಲದೆ ಸತ್ತವಳು, ತನಗೆ ಅಸ್ತಿತ್ವವನ್ನು ಕಂಡುಕೊಳ್ಳದೆ ಸತ್ತವಳು. ಆಕೆನೋಗಿ ಇವರು ನನಗೆ ಮುತ್ತೈದೆ ಭಾಗ್ಯ ಕೊಡು ಅಂತ ಕೇಳ್ತಾರೆ. ಆಕೆನೇ ಮುತ್ತೈದೆಯಾಗಿ ಸಾಯಲಿಲ್ಲ, ನಿಮಗೆ ಹೆಂಗೆ ಮುತ್ತೈದೆ ಭಾಗ್ಯ ಕೊಡಲಿಕ್ಕೆ ಸಾಧ್ಯ? ಆಕೆನೇ ಅಸ್ತಿತ್ವ ಇಲ್ಲದೆ ವಿಲವಿಲ ಒದ್ದಾಡಿ ಸತ್ತವಳು, ನಿಮಗೆ ಹೆಂಗೆ ಸ್ಥಿರತೆ ಕೊಡಲಿಕ್ಕೆ ಸಾಧ್ಯ? ಅದಕ್ಕೆ ಬಸವಣ್ಣನವರಿಗೆ ಒಂದಿಷ್ಟು ಈ ಎಲ್ಲ ಆಚರಣೆಗಳನ್ನು ಕಂಡು ಬೇಡ ಅಂತನಿಸ್ತಿತ್ತು. ಸತ್ಯದ ಅರಿವು ಬಸವಣ್ಣನಿಗೆ ತಿಳಿದಿತ್ತು. ಅವರು 7-8 ವರ್ಷದ ಬಾಲಕ ಇದ್ದಾಗ ಅವರ ಒಂದು ಸಂಪ್ರದಾಯದ ಪ್ರಕಾರ ಜನಿವಾರ ಹಾಕುವಂಥ ಸಂದರ್ಭ.
ಮೂರೆಳೆ ಜನಿವಾರ ಹಾಕಬೇಕಾಗಿತ್ತು. ಬಹಳ ಜನ ಸೇರಿದ್ರು. ಯಾಕೆಂದರೆ ಮಾದರಸನಿಗೆ ಬಹಳ ದಿವಸಕ್ಕೆ ಹುಟ್ಟಿದ ಮಗ BASAVANNA. ಅಗ್ರಹಾರದ ಪ್ರಮುಖನಾಗಿದ್ದ ಅವರ ತಂದೆ ಮಾದರಸ. ಆ ಮಾದರಸನ ಮಗನ ಈ ಒಂದು ಉಪನಯನ ಸಂಸ್ಕಾರ ಅಂತ ಹೇಳಿದರೆ ಒಂದು ರೀತಿ ಮದುವೆ ರೀತಿಯಲ್ಲಿ ಸಂಭ್ರಮ. ನೂರಾರು ಜನ ಆ ಕಾರ್ಯಕ್ರಮಕ್ಕೆ ಬಂದು ಸೇರಿದ್ರು. ಮುಹೂರ್ತ ಮೀರ್ತಾ ಇದೆ, ಬಾ ಅಂತ ಬಸವಣ್ಣನನ್ನು ಕರೆದ್ರು. ಬೇಗ ಬಾ ಬಸವ ಅಂತ ಕರೆದ್ರು. ಅದಕ್ಕೆ BASAVANNA ಕೇಳಿದರು, ಅಪ್ಪ ನನಗಿಂತ ಅಕ್ಕ ದೊಡ್ಡವಳು. ಕೆಲವು ಕವಿಗಳು 4-5 ವರ್ಷ ದೊಡ್ಡವಳು ಅಂತ ಬರೀತಾರೆ, ಇನ್ನು ಕೆಲವರು 14 ವರ್ಷ ದೊಡ್ಡವಳು ಅಂತ ಕರೀತಾರೆ. ಒಟ್ಟು ಬಸವಣ್ಣನಿಗಿಂತ ಅಕ್ಕ ನಾಗಮ್ಮ ದೊಡ್ಡವಳು. ಅದಕ್ಕೆ ಬಾಲಕ BASAVANNA ಕೇಳಿದರು, ಅಪ್ಪ ನನಗಿಂತ ಅಕ್ಕ ದೊಡ್ಡವಳು, ನಮ್ಮ ಮನೆಯಲ್ಲಿ ಅಕ್ಕ ದೊಡ್ಡವಳಾಗಿದ್ರಿಂದ ಮನೆಯಲ್ಲಿ ಏನೇ ತಂದರೂ ಕೂಡ ಮೊದಲು ಆಕೆಗೆ, ಆಮೇಲೆ ನನಗೆ. ಈ ಮೂರೆಳೆ ಜನಿವಾರ ಇದೆ, ಇದು ಮೊದಲು ಅಕ್ಕನಿಗೆ, ಆಮೇಲೆ ನನಗೆ. ಪೂಜಾರಿ ಅಂದ, ಏನು ಮಾತಾಡ್ತೀವಿ BASAVANNA, ನಿಮ್ಮ ಅಕ್ಕನಿಗೆ ಜನಿವಾರನ? ಯಾರಾದರೂ ಹೆಣ್ಣು ಮಕ್ಕಳು ಜನಿವಾರ ಹಾಕ್ಕೊಂಡಿರೋದು ನೋಡಿ ಏನು, ಮೊದಲು ಆಕೆಗೆ ಆಮೇಲೆ ನನಗೆ ಅಂದ BASAVANNA. ಏನು ಮಾತಾಡ್ತಿ, ಸಾಧ್ಯ ಇಲ್ಲ ಅದು. ಅದಕ್ಕೆ BASAVANNA ಕೇಳ್ದ, ಯಾಕೆ ಸಾಧ್ಯ ಇಲ್ಲ? ಯಾಕೆ ಸಾಧ್ಯ ಇಲ್ಲ ಅಂದರೆ ಹೆಣ್ಣು ಶೂದ್ರಳು. ಯಾಕೆ ಶೂದ್ರಳು? ಆಕೆ ಮುಟ್ಟಾಗ್ತಾಳೆ. ಅದಕ್ಕೆ ಬಸವಣ್ಣವ್ರು ಕೇಳಿದರು, ಮುಟ್ಟಾಗ್ತಾಳೆ ಅಂತ ಹೆಣ್ಣನ್ನು ನೀವು ಕೀಳು ಅಂತ ಕರೆಯೋದಾದರೆ ಅದೇ ಮುಟ್ಟು 9 ತಿಂಗಳು ತಡೆದು ಪುರುಷನ ದೇಹ ಆಗ್ತದೆ. ಆ ಮುಟ್ಟು ತಡೆದಾಗಲೇ ಪುರುಷ ಹುಟ್ಟಿ ಬರೋದು. ಹಾಗಾದರೆ ಆ ಮುಟ್ಟು ತಡೆದು ಹುಟ್ಟಿದ ದೇಹ ಇದು ಹೆಂಗೆ ಶ್ರೇಷ್ಠ? ಇವತ್ತು ಆ ತಾಯಿ ಮುಟ್ಟಾಗಿದ್ದಾಳೆ ಅಂತ ಕೀಳು. ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಇವತ್ತ ಶಬರಿಮಲೆ ಇವೆಲ್ಲ ಗಲಾಟೆ ನೋಡಿದ್ರಲ್ಲ, ಹೆಣ್ಣು ಮಕ್ಕಳು ಹೋಗುವಂಗಿಲ್ಲ, ಮುಟ್ಟಾಗ್ತಾಳೆ ಅನ್ನೋ ಕಾರಣಕ್ಕೂ ಹೋಗುವಂಗಿಲ್ಲ ಆಕೆ. ಮುಟ್ಟಾಗಿನಿ ಅಂತ ಹೇಳಿ ನೀವು ಹೊರ ಕುಂತು ಆ 3 ದಿನ 5 ದಿನ ಆ ಮಗುಗೆ ಹಾಲು ಕುಡಿಸ್ತಾ ಇದ್ದಿದ್ರೆ ಏನಾಗ್ತಿದ್ದ ಗಂಡು ಮಗ? ಮುಟ್ಟಾದ ಹೊಲೆ ಒಳಗೆ ಹುಟ್ಟುವುದು ಜಗವೆಲ್ಲ, ಮುಟ್ಟಾದ ಹೊಲೆ ಒಳಗೆ ಹುಟ್ಟುವುದು ಜಗವೆಲ್ಲ. ಮುಟ್ಟು ಮುಟ್ಟೆಂದು ತೊಲಗುವ ಹಾರವನು ಹುಟ್ಟಿರುವುದೆಲ್ಲಿಂದ ಸರ್ವಜ್ಞ. ಮುಟ್ಟು ಕಂಡವಳನ್ನು ಮುಟ್ಟಲೊಲ್ಲರು ನೋಡ.
ಮುಟ್ಟು ಕಂಡವಳನ್ನು ಮುಟ್ಟಲೊಲ್ಲರು ನೋಡ, ಮುಟ್ಟುತ್ತಾ ತಡೆದು ಹುಟ್ಟುತಿಹ ದೇಹವನು ಮುಟ್ಟುತಿಹರೇಕೆ ಸರ್ವಜ್ಞ. ಅದೇ ಮುಟ್ಟಿಂದ ಬಂದಿರತಕ್ಕಂಥ ಪುರುಷ ಶ್ರೇಷ್ಠ. ತಾಯಿ ಮುಟ್ಟಾಗಿದ್ದೀನಿ ಮತ್ತೊಂದು ಇಲ್ಲದೆ ಆಕೆ ಏನಾದರೂ ಅವತ್ತು ಹಾಲು ಕುಡಿಸಿರ್ಲಿಲ್ಲ ಅಂದರೆ ಈ ಶಬರಿಮಲೆಗೆ ಹೆಣ್ಣು ಮಕ್ಕಳು ಹೋಗಬಾರ್ದು ಅನ್ನೋ ಧ್ವನಿ ಎತ್ತಕ್ಕೆ ಧ್ವನಿನೇ ಇರ್ತಿರ್ಲಿಲ್ಲ. ಅದನ್ನು ಬಸವಣ್ಣನವರು ಅಲ್ಲಗಳಿತಾರೆ. ಅನೇಕ ಋಷಿಮುನಿಗಳು ಭಾರತದಲ್ಲಿ ಇತಿಹಾಸವನ್ನು ತಗೊಂಡಾಗ ಹೆಣ್ಣನ್ನು ಅತ್ಯಂತ ನಿಕೃಷ್ಟವಾಗಿ ಕಂಡಿದ್ದಾರೆ. ಕಾರಣ ಆ ಪುರುಷ ಋಷಿಮುನಿಗಳ ಮನಸ್ಸಿನ ದೌರ್ಬಲ್ಯ. ಕಾರಣ ಏನು? ಆ ಋಷಿಮುನಿಗಳ ದೌರ್ಬಲ್ಯ. ಹೆಣ್ಣನ್ನು ಕಂಡ್ರೆ ಭಯ ಆಗ್ತಿತ್ತು ಅವ್ರಿಗೆ. ಯಾಕೆ ಅಂದ್ರೆ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಅವ್ರ ಗೆಜ್ಜೆ ಶಬ್ದ ಕೇಳಂಗಿಲ್ಲ, ಅವ್ರ ಕೈ ಬಳೆ ಶಬ್ದ ಕೇಳಂಗಿಲ್ಲ. ನಿಜವಾದ ಜಂಗಮ, ನಿಜವಾದ ಸನ್ಯಾಸಿ ಅಂದರೆ ಅವನ್ನೆಲ್ಲ ಕೇಳಿದಾಗಲೂ ಮನಸ್ಸು ಸ್ಥಿರವಾಗಿ ನಿಂತ್ರೆ ಮಾತ್ರ. ಆ ಎಲ್ಲರ ಮಧ್ಯೆ ಇದ್ರೂ ಕೂಡ ಮನಸ್ಸು ಚಂಚಲ ಆಗದೇ ಇದ್ರೆ ಮಾತ್ರ ಆತ ಸನ್ಯಾಸಿ. ಅವ್ರಿಗೆ ಎದುರು ಎಲ್ಲೋ ದೂರ ಇದ್ರಲ್ಲ, ಅವರಿಗೆ ಎದುರಿ ಆಕೆಯನ್ನು ಕೀಳು ಅಂತ ಕರಿತಾ ಬಂದರು. ಎದುರಿ ಅದನ್ನು ಬಸವಣ್ಣನವರು ಅಲ್ಲಗಳೀತಾರೆ. ಅಲ್ಲ, ಜನ್ಮ ಕೊಡ್ತಕ್ಕಂಥವಳು ತಾಯಿ. 9 ತಿಂಗಳು ಹೆತ್ತು ಹೊತ್ತು ಆ ಎಲ್ಲ ನೋವನ್ನು ಈಗಿನ ಕಾಲದಲ್ಲಿ ಆಪ್ರೇಷನ್ನು ಅವು ಇವು ಮಾಡಿ ಮಕ್ಕಳನ್ನು ತೆಗಿತಾರೆ. ಆದರೆ ಆಗಿನ ಕಾಲದಲ್ಲಿ ಎಷ್ಟು ಕಷ್ಟ ಇತ್ತು ಅಂದರೆ, ಒಂದು ಮಗುಗೆ ತಾಯಿ ಜನ್ಮ ಕೊಡಬೇಕಾದ್ರೆ ಎಷ್ಟೋ ಹೆಣ್ಣು ಮಕ್ಕಳು ಸತ್ತೇ ಹೋಗ್ತಾ ಇದ್ರು. ಒಂದು ಮಗುಗೆ ಜನ್ಮ ಕೊಡಬೇಕಾದ್ರೆ ಎಷ್ಟು ನೋವನ್ನು ಅನುಭವಿಸಿ ಆ ತಾಯಿ ಜನ್ಮ ಕೊಡ್ತಾ ಇದ್ಲು. ಅಂಥ ತಾಯಿ ಕೊನೆಯವರೆಗೂ ಸಂಗಾತಿಯಾಗಿ ಇರ್ತಕ್ಕಂಥವಳು, ಕೊನೆಯವರೆಗೂ ಅವರ ಕಷ್ಟ ಸುಖವನ್ನು ನೋಡ್ತಕ್ಕಂಥವಳು, ಆಕೆ ಕೀಳು, ಈತ ಶ್ರೇಷ್ಠ ಅಂತಕ್ಕಂಥದ್ದನ್ನು ಬಸವಣ್ಣನವರು ಒಪ್ಪಲಿಲ್ಲ. ಆಮೇಲೆ ಬಸವಣ್ಣವ್ರು ಕೇಳ್ತಾರೆ, ಶಾಸ್ತ್ರಿಗಳೇ ಈಗ ನನಗೆಷ್ಟು ಎಳೆ ಜನಿವಾರ ಹಾಕ್ತೀರಾ? ಎಷ್ಟಾಗ್ತೀರಾ? ಮೂರೆಳೆ. ಮೂರೆಳೆ ಜನಿವಾರ ಹಾಕ್ತೀವಿ. ಅದಕ್ಕೆ BASAVANNA ಕೇಳ್ದ, ಮತ್ತು ನೀವ್ಯಾಕೆ ಆರೆಳೆ ಹಾಕ್ಕೊಂಡಿರಿ ಅಂದವ. ನನಗೆ ಯಾಕೆ ಮೂರೆಳೆ, ನಿಮಗೆ ಯಾಕೆ ಆರೆಳೆ? ಅದಕ್ಕೆ ಪೂಜಾರಿ ಹೇಳ್ದ, ನಿನಗಿನ್ನೂ ಮದುವೆ ಆಗಿಲ್ಲ, ಅದಕ್ಕೆ ನಿನಗೆ ಮೂರೆಳೆ, ನನಗೆ ಮದುವೆ ಆಗಿದೆ, ಅದಕ್ಕೆ ನಾನು ಆರೆಳೆ ಹಾಕ್ಕೊಂಡಿನಿ ಅಂದ್ರೆ ನನ್ನ ಹೆಂಡತಿ ಪೂಜೆನೂ ನಾನೇ ಮಾಡ್ತೀನಿ. ಅದಕ್ಕೆ BASAVANNA ಕೇಳ್ದ, ನಿಮ್ಮ ಹೆಂಡತಿ ಊಟನೂ ನೀವೇ ಮಾಡ್ತೀರಾ? ಬರ್ತದೇನ್ರಿ? ಹೆಂಡತಿಗೆ ಹಶ್ವಾಗಿದೆ ಅಂತ ಗಂಡ ಊಟ ಮಾಡಿದರೆ ಹೆಂಡತಿ ಹೊಟ್ಟೆ ತುಂಬಲ್ಲ. ಹೆಂಡತಿಗೆ ಬಾಯಾರಿಕೆ ಆಗಿದೆ ಅಂತ ಗಂಡ ನೀರು ಕುಡಿದ್ರೆ ಹೆಂಡತಿ ಬಾಯಾರಿಕೆ ಹೋಗೋದಿಲ್ಲ. ಅವರವ್ರ ಹೊಟ್ಟೆಗೆ ಅವರವರೇ ಹೇಗೆ ಊಟ ಮಾಡಬೇಕು, ಅವರವರ ದಣಿವನ್ನು ಅವರವರೇ ಹೇಗೆ ತೀರಿಸ್ಕೋಬೇಕು. ಅದೇ ರೀತಿಯಲ್ಲಿ ಅವರವರ ಆತ್ಮೋದ್ಧಾರವನ್ನು ಅವರವರೇ ಮಾಡ್ಕೋಬೇಕು.
ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ಮ್ಯಾಲೆ ಶರೀರ ಈ ಜಗತ್ತಿನ ಸೃಷ್ಟಿಗೆ ಹೆಣ್ಣು ಗಂಡು ರೂಪ ಇರಬಹುದು, ಒಳಗಡೆ ಇರ್ತಕ್ಕಂಥ ಚೈತನ್ಯ ಏನಿದೆ ಅದು ಹೆಣ್ಣು ಅಲ್ಲ ಗಂಡು ಅಲ್ಲ. ಹಾಗಾಗಿ ಬಸವಣ್ಣನವರು ಆಕೆಗೆ ಈ ಮೂರೆಳೆ ಜನಿವಾರ ಹಾಕಿದರೆ ಮಾತ್ರ ನಾನು ಹಾಕ್ಕೊಳ್ತೀನಿ. ಅದಕ್ಕೆ ಬಾಲಕ ಬಸವಣ್ಣನ ತಂದೆ ಹೇಳ್ದ, BASAVANNA, ಈ ಎಲ್ಲ ಹಕ್ಕುಗಳನ್ನು ಕೇಳಕ್ಕೆ ನೀನ್ಯಾರು, ಕೊಡೋಕ್ಕೆ ನಾನು ಯಾರು? ನಮ್ಮ ಸಂಪ್ರದಾಯದಲ್ಲಿ ಹಿಂಗೆ ನಡ್ಕೊಂಡು ಬಂದದು, ಅದರ ಪ್ರಕಾರ ನೀನು ನಡಿ. ನೀನು ನಮ್ಮ ಸಂಪ್ರದಾಯದ ಪ್ರಕಾರ ನಡೆದರೆ ಮಾತ್ರ ನನ್ನ ಮನೆಯಲ್ಲಿ ಇರಲಿಕ್ಕೆ ನಿನಗೆ ಅವಕಾಶ. ಅದರ ಪ್ರಕಾರ ನೀನು ನಡೆದೇ ಇದ್ದರೆ ನನ್ನ ಮನೆಯಲ್ಲಿ ಇರಲಿಕ್ಕೆ ನಿನಗೆ ಅವಕಾಶ ಇಲ್ಲ. ತಕ್ಷಣಕ್ಕೆ 8-9 ವರ್ಷದ ಬಾಲಕ BASAVANNA ಅಂದ, ಆಗಲಿ ಅಪ್ಪ ಅಂದ. ಆಗಲಿ ಅಂದ, ನೀನು ಸಂಪ್ರದಾಯದ ಹೆಸರಿನಲ್ಲಿ ಏನು ಬೇಕಾದರೂ ಹೇಳಿದರೆ ಅದನ್ನು ಕೇಳಲಿಕ್ಕೆ ನಾನು ರೆಡಿ ಇಲ್ಲ. ಸಂಪ್ರದಾಯಕ್ಕಿಂತ ಸತ್ಯ ಶ್ರೇಷ್ಠ. ನನಗೆ ನಿನ್ನ ಸಂಪ್ರದಾಯ ಬೇಕಾಗಿಲ್ಲ, ಸತ್ಯ ಬೇಕು. ಹಾಗಾಗಿ ಆ ಸತ್ಯ ಇಲ್ಲಿ ಸಿಗದೇ ಇದ್ದಾಗ ನಾನು ಸತ್ಯವನ್ನು ಹುಡುಕೊಂಡು ಈಗಲೇ ಹೊರಡ್ತೇನೆ, ನೀ ಹೇಳಿದ್ದನ್ನೆಲ್ಲ ಕೇಳಕ್ಕೆ ನಾನು ರೆಡಿ ಇಲ್ಲ. 8 ವರ್ಷದ ಬಾಲಕ BASAVANNA ಮನೆಯನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ಬರ್ತಾರೆ. ಈ ಜಗತ್ತಿನಲ್ಲೇ ಮೊಟ್ಟ ಮೊದಲು ಸ್ತ್ರೀ ಸ್ವಾತಂತ್ರ್ಯವನ್ನು, ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೇಳಿ ಅದು ಸಿಗದೇ ಇದ್ದಾಗ ಇಂಥ ಅಸಮಾನತೆ ಇರ್ತಕ್ಕಂಥ ಧರ್ಮ ನನಗೆ ಬೇಡ ಅಂಥೇಳಿ, ಬಹುಶಃ ಇಡೀ ಜಗತ್ತಿನಲ್ಲಿ, ಬರೀ ಭಾರತದಲ್ಲಲ್ಲ, ಎಲ್ಲ ಧರ್ಮಗಳಲ್ಲೂ ಕೂಡ ಸ್ತ್ರೀ ಪುರುಷ ಅನ್ನುವಂಥ ಅಸಮಾನತೆ ಇದೆ. ಪುರುಷನಿಗೆ ಇದ್ದಷ್ಟೇ ಎಲ್ಲ ಹಕ್ಕು ಬಾಧ್ಯತೆಗಳು ಮಹಿಳೆಯರಿಗೆ ಯಾವ ಧರ್ಮದಲ್ಲೂ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಜಗತ್ತಿನಲ್ಲಿ ಒಂದು ಧರ್ಮದಲ್ಲಿ, ಯಾವುದಾದ್ರೂ ಧರ್ಮದಲ್ಲಿ ಸ್ತ್ರೀ ಮತ್ತು ಪುರುಷ ಸಮಾನವಾದ ಹಕ್ಕು ಬಾಧ್ಯತೆಗಳದು ಕೊಟ್ಟಿದ್ರೆ ಅದು ಲಿಂಗವಂತ ಧರ್ಮದಲ್ಲಿ ಅದು ಬಸವಣ್ಣನವರು ಕೊಟ್ಟದ್ದು. ಅದಕ್ಕೆ ನಾನು ಯಾವಾಗಲೂ ಹೆಣ್ಮಕ್ಳಿಗೆ ಹೇಳ್ತಿರ್ತೀನಿ, ಪುರುಷರು ಎಷ್ಟು ಬಸವಣ್ಣನನ್ನು ಪೂಜಿಸ್ತಾರೆ ಅದಕ್ಕಿಂತ 10 ಪಟ್ಟು 100 ಪಟ್ಟು ಬಸವಣ್ಣನನ್ನು ಮಹಿಳೆಯರು ಪೂಜಿಸಬೇಕು. ಸಮಾನವಾದ ಅವಕಾಶವನ್ನು ಈ ಜಗತ್ತಿನಲ್ಲಿ ಯಾರಾದರೂ ಕೊಟ್ಟಿದ್ರೆ ಅದು ಬಸವಣ್ಣನವರು. ಹಾಗಾಗಿ ಬಸವಣ್ಣನವರು ಕೂಡಲ ಸಂಗಮಕ್ಕೆ ಬರ್ತಾರೆ. ಕೂಡಲ ಸಂಗಮದಲ್ಲಿ ಬಂದು ಕೂಡ ಅಲ್ಲಿ ದೇವರ ಧರ್ಮದ ಹೆಸರಿನಲ್ಲಿ ಸುಲಿಗೆ ನಡೆದಿತ್ತು ಕೂಡಲ ಸಂಗಮನಾಥ ದೇವಸ್ಥಾನದಲ್ಲಿ. ಆ ರೀತಿ ಸುಲಿಗೆ ಎಲ್ಲರೂ ದೇವರ ಧರ್ಮಗಳೆಲ್ಲರ ಸ್ವತ್ತು ಆಗಿರಲಿಲ್ಲ. ಹಾಗಾಗಿ ಬಸವಣ್ಣನ ತಲೆಯಲ್ಲಿ ಒಂದು ಹೊಸ ಧರ್ಮ, ಬಸವಣ್ಣನ ತಲೆಯಲ್ಲಿ ಹೊಸ ಧರ್ಮ, ಎಲ್ಲರಿಗೂ ಅವಕಾಶ ಸಿಗಬೇಕು, ಯಾವುದೇ ಜಾತಿಗೆ ಭೇದಗಳಿರಬಾರದು, ಸ್ತ್ರೀ ಪುರುಷ ಅನ್ನುವಂಥ ಭೇದ ಭಾವಗಳಿರಬಾರದು, ಎಲ್ಲರಿಗೂ ದೇವರು ಎಟಕಬೇಕು, ಎಲ್ಲರಿಗೂ ಸಿಗಬೇಕು ಅಂತಕ್ಕಂಥ ವಿಚಾರದಿಂದ ಹೊಸ ಧರ್ಮ ಬಸವಣ್ಣನ ತಲೆಯಲ್ಲಿ ಸೃಷ್ಟಿಯಾಗ್ತದೆ. ಮಂಗಳದೊಡನೆ ಕಾರ್ಯಕ್ರಮ ಮುಕ್ತಾಯ ಮಾಡೋಣ.